Welcome back. ನಾನು Vidya Malnad. ಆಲ್ರೆಡಿ ತಮ್ಮನೇಲಲ್ಲಿ ನೋಡಿದಿರಿ. ಇವತ್ತು ನಾವು ಮಾಡ್ತಾ ಇರೋ ವರ್ಕೌಟ್ ಇಲ್ಲಿ ಫ್ಯಾಟ್ ಕೂತಿರುತ್ತೆ. ತುಂಬ ಜನ ಕಾಮೆಂಟ್ ಹಾಕಿದ್ರಿ ಇದಕ್ಕೊಂದು ವರ್ಕೌಟ್ ಹೇಳ್ಕೊಡಿ ಅಂತ. ಇದು ಬರೀ ಮದುವೆ ಆಗಿ ಮಗು ಆಗಿರೋರ್ಗೆ ಮಾತ್ರ ಅಲ್ಲ, ಕಾಲೇಜ್ಗೆ ಹೋಗೋ ಹುಡುಗಿರಿಗೂ ಇರುತ್ತೆ, ಮನೇಲಿರೋರೆಲ್ಲರೂ ತುಂಬ ಫೇಸ್ ಮಾಡ್ತಿರ್ತೀರಿ ಈ ಪ್ರಾಬ್ಲಮ್ನ. ಸೊ ಇದನ್ನು ಕರಗಿಸೋದು ಹೇಗೆ, ಸೊ ಸ್ಲೀವ್ಲೆಸ್ ಹಾಕಿದ್ರು ಕೂಡ ಕಾನ್ಫಿಡೆಂಟ್ ಆಗಿರೋದು ಹೇಗೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ರಿಲೇಟೆಡ್ ಆಗಿ ವಿಡಿಯೋ ಮಾಡೋಣ. ನಿಮಗೆ ಇವತ್ತು ಬೇಕಾಗಿರೋದು ಇಡೀ ವರ್ಕೌಟ್ಗೆ ಜಸ್ಟ್ 2 ಡಂಬಲ್ಸ್. ಡಂಬಲ್ಸ್ ಇಲ್ಲ ಅಂದರೆ ಆಲ್ರೆಡಿ ಹೇಳಿದ್ದೀನಿ, ನೀರು ಬಾಟಲ್ನ ಯೂಸ್ ಮಾಡಿ. ಸೊ ತಡ ಮಾಡೋದು ಬೇಡ, ಶುರು ಮಾಡೋಣ ಅಲ್ವಾ? ಮೊದಲಿಗೆ ನಾನಿವತ್ತು 2.5 2.5 ಅಗೇನ್ 2 ಡಂಬಲ್ಸ್ ತೊಗೊಂಡಿದ್ದೀನಿ. Up and down, up and down. ಎರಡು ಟೈಮ್ ಎರಡು ಕಡೆ ಆಗುತ್ತೆ ಅನ್ನೋರು ಒಟ್ಟಿಗೆ up and down. Slowly raise and slowly ಕೆಳಗೆ ಬಿಡಿ. ಹೀಗೆ ಇದು ಸ್ವಲ್ಪ ಫಾಸ್ಟಾಗಿ ಮಾಡಿದ್ರೂ ಪರವಾಗಿಲ್ಲ, ಬಟ್ ಕೆಳಗೆ ಬಿಡಬೇಕಾದ್ರೆ ಎಷ್ಟು ಸಾಧ್ಯನೋ ಅಷ್ಟು ಹೋಲ್ಡ್ ಮಾಡಿ ನಿಧಾನಕ್ಕೆ ಬಿಡಿ. ಹೀಗೆ ನೀವು 15 into 3 sets ಮಾಡಿ. ಸಿ, ಈಗ ಮೇಲೆ ಹೋಗ್ತೀರಿ ನಿಧಾನಕ್ಕೆ, ಎಷ್ಟು ಸಾಧ್ಯನೋ ಅಷ್ಟು ನಿಧಾನಕ್ಕೆ ಬಿಟ್ಟಾಗ ನಿಮಗೆ ಈ ಪೋರ್ಷನ್ ಇದೆಯಲ್ಲ ಟೈಟ್ ಆಗ್ತಾ ಹೋಗುತ್ತೆ. ಕಾಣಿಸ್ತಿದೆಯಾ ನಿಮಗೆ ಈ ಪೋರ್ಷನ್? ಸೊ ಹೀಗೆ ಇದನ್ನು 15 into 3 ಮಾಡಿ. ಹ್ಯಾಮರ್ ಪ್ರೆಸ್ ಮಾಡೋಣ. ಹೀಗೆ ಇಟ್ಕೊಂಡಿದ್ವಿ ಅಲ್ವಾ, ಇದನ್ನು ಈ ಥರ ತಗೊಳ್ಳಿ. ಹ್ಯಾಮರ್ ಅಂದರೆ ಸುತ್ತಿಗೆ ಇರುತ್ತಲ್ಲ, ಆ ಥರ ಇಟ್ಕೊಳ್ಳಿ. ಸೇಮ್ ಸ್ಲೋಲಿ ಡೌನ್. ನಿಮಗೆ ನೋಡ್ಲಿಕ್ಕೆ ಇದು ಸುಲಭ ಅನ್ನಿಸ್ತಿದೆ, ಬಟ್ ತುಂಬ ಇಂಪ್ಯಾಕ್ಟ್ ಆಗುತ್ತೆ, ಕೈ ಪೇಯ್ನ್ ಆಗ್ತಿರುತ್ತೆ, ನಿಮಗೆ ಎಳ್ದಂಗೆ ಆಗ್ತಾ ಇರುತ್ತೆ. ಸೊ ಹೀಗೆ ಇದು ಕೂಡ 15 into 3 sets. C, ಈಗ ಇಟ್ಕೊಂಡಿದ್ದು ಈ ಪೋರ್ಷನಿಗೆ ಬಿತ್ತು, ಈಗ ಈ ಮಸಲ್ಸಿಗೆ ಬೀಳ್ತಾ ಇದೆ. ನಾವೀಗ ಮಾಡ್ತಿರೋದೆಲ್ಲ ಬೈಸಿಪ್ಸಿಗೆ, ಟ್ರೈಸಿಪ್ಸಿಂದ ಆಮೇಲೆ ಹೇಳ್ಕೊಡ್ತೀನಿ ನಾನು. ಬೈಸಿಪ್ಸ್ ಈ ಪೋರ್ಷನ್ಗೆ. See, raise and slowly down, slowly down. ಕಾಣಿಸ್ತಿದ್ಯಾ? ಹೀಗೆ 15 into 3 sets. ಒಂದು 5 ಟೈಮ್ಸ್ 5 ಕೌಂಟ್ಸ್ ನನ್ನ ಜೊತೆನೇ ಕೌಂಟ್ ಮಾಡಿ. ಆಲ್ಸೋ ಆದರೆ ನನ್ನ ಜೊತೆನೇ ಮಾಡಿ. 1 2, ಸ್ಲೋಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಧಾನ ಕೆಳಗೆ ಬಿಡಿ. ಆಗ ಅದ್ರ ಇಂಪ್ಯಾಕ್ಟ್ ಸರಿಯಾಗಿ ಮಸಲಿಗೆ ಬೀಳುತ್ತೆ. ಇದನ್ನ ಕೂಡ ನೀವು 15 into 3 sets ಮಾಡೋದು. ಇದರ ಜೊತೆಗೆ ಡಯಟ್ ತುಂಬ ಇಂಪಾರ್ಟೆಂಟ್. ಸೊ ಏನು ತಿನ್ಬೇಕಂತ ವಿಡಿಯೋ ಜೊತೆಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ವರ್ಕೌಟ್ಗೆ ಹೋಗೋಣ ನಾವು. ಇಷ್ಟೊತ್ತು ಮಾಡಿದ್ದು ಬೈಸಿಪ್ಸು, ಟ್ರೈಸಿಪ್ಸ್ ಈ ಪೋರ್ಷನ್. ಸೊ ಇಲ್ಲಿ ನೀವು ಕೇಳ್ತಾ ಇದ್ರಲ್ಲ ಇಷ್ಟು ತನಕ, ಇಲ್ಲಿ ಜೋತ್ ಬಿದ್ದಿರುತ್ತೆ ಅಥವಾ ಫ್ಯಾಟ್ ಕೂತಿರುತ್ತೆ ಅಂತ, ಅದಕ್ಕೆ ಇಂಪ್ಯಾಕ್ಟ್. ಸೊ ಶುರು ಮಾಡೋಣ. ಇದಕ್ಕೆ ಒಂದೇ ಸಾಕು. ಫಸ್ಟಿಗೆ 2.5 ಒಂದು ತೊಗೊಂಡಿದ್ದೀನಿ. ಸಿಂಗಲ್ ಹ್ಯಾಂಡ್ ತೊಗೊಂಡು ಈ ಕೈನ ಹಿಂದೆ ಇಟ್ಕೊಳ್ಳಿ ಹೀಗೆ. ಸಿ, Down and up, slowly down and up. Count ಮಾಡಿ ನನ್ನ ಜೊತೆ. 1 2 3, ಹೀಗೆ 4 5 6 7 8 9 and 10. ಅಂದರೆ ಹಿಂಗಾಗಬೇಕಾದ್ರೆ ಇಲ್ಲಿ ಎಳೆಯುತ್ತೆ ನಿಮಗೆ. ಸೊ ಮಸಲ್ ಸುತ್ತ ಕೂತಿರುತ್ತಲ್ಲ ಬೊಜ್ಜು, ನಿಮಗೆ ಹಿಂಗೆ ಅಲ್ಲಾಡುತ್ತೆ ಅಂತಿರಲ್ಲ, ಅದು ಕರಗುತ್ತೆ. ಸಿ ಹೀಗೆ ಕೆಳಗೆ ಹೋದಾಗ ಇಲ್ಲಿ ಎಳೆಯುತ್ತೆ, ಅಗೈನ್ ಮೇಲ್ ತನ್ನಿ, ಡೌನ್ ಆ್ಯಂಡ್ ಅಪ್. ಹೀಗೆ 15 into 3 sets ಮಾಡಿ, ಸಿಂಗಲ್ ಹ್ಯಾಂಡ್. ಆ್ಯಂಡ್ ಈಗ ಸೇಮ್ ಎಕ್ಸಸೈಸ್ ನಾನು 2.5 ಬದಲಿಗೆ 5 ತೊಗೊಳ್ತಾ ಇದ್ದೀನಿ, because ನಾವು ಇದಕ್ಕೆ ಎರಡೂ ಕೈ ಯೂಸ್ ಮಾಡ್ತೀವಿ. ಹೀಗಿಟ್ಕೊಳ್ಳಿ, ಸಿ ಹೀಗೆ ಕೆಳಗೋಗಿ ಮೇಲ್ ಬರೋದು. Go down and up, go down and up. So ಹೀಗೆ ಎಕ್ಸಾಕ್ಟಾಗಿ ನಿಮಗೀಗ ಈ ಪೋರ್ಷನಿಗೆ ಬೀಳ್ತಾ ಇರುತ್ತೆ. ಸೊ ಅದು ಮಾಡಬೇಕಾದ್ರೆ ನಿಮಗೆ ನೋವು ಶುರುವಾಗುತ್ತೆ. ಆಗ ನೀವು ಎಕ್ಸಾಕ್ಟಾಗಿ ಆ ಪೋರ್ಷನಿಗೆ ಮಾಡ್ತಾ ಇದ್ದೀರಾ ಅಂತ. ಇಷ್ಟೊತ್ತು ನೀವು ತುಂಬ ಜನ ಕಾಮೆಂಟಲ್ಲಿ ಕೇಳಿರೋದು ನನಗೆ ಅದನ್ನೇ, ಇಲ್ಲಿ ಹಿಂಗೆ ಅಲ್ಲಾಡುತ್ತೆ, ಇದಕ್ಕೇನಾದರೂ ಹೇಳಿ ಅಂತ. ಸೊ ಇವತ್ತು ಮಾಡ್ತಾ ಇರೋ ಎಲ್ಲ ವರ್ಕೌಟ್ ಮಾಡಿ, single hand also double hand, 15 into 3 sets. Next ಈಗ ಸೈಡ್ಗಿಡಿ. ಓಕೆ, ಸ್ವಲ್ಪ ಸ್ಕ್ವಾಟ್ಸ್ ಪೊಸಿಷನ್ ಹೋಗಿ. ಆಲ್ರೆಡಿ ನಿಮ್ಗೆ ಸ್ಕ್ವಾಟ್ಸ್ ಪೊಸಿಷನ್ ಹೇಳ್ಕೊಟ್ಟಿದ್ದೀನಿ. ಇಷ್ಟು 25 ಅಥವಾ 30% ಹೋಗಿ ಸಾಕು, ಜಾಸ್ತಿ ಇಷ್ಟು ಬೇಡ. ಹೇಗಿಟ್ಕೊಂಡು ಹಿಂದೆ ತಳ್ಳಬೇಕು. ಸಿ 1 4 5 ಹೀಗೆ ಹೋದಾಗ ಇದು ಕೂಡ ಈ ಪೋರ್ಷನ್ಗೆ ಬೀಳುತ್ತೆ. ಇಲ್ಲಿ ನಿಮಗೆ ನೋವಾಗುತ್ತೆ ಈ ಭಾಗ. ಸೊ ನೋವಾಗ್ತಿದ್ದಾಗ ನಿಮಗೆ ಕರೆಕ್ಟಾಗಿ ಆ ಮಸಲಿಗೆ ಬೀಳ್ತಾ ಇದೆ ಅಂತ ಅಂದರೆ ನಿಮ್ಮ ಮಸಲ್ ಇರುತ್ತೆ ಚೆನ್ನಾಗಿ, ಅದ್ರ ಸುತ್ತ ಬೊಜ್ಜು ಕೂತಿರುತ್ತೆ, ಅದು ನಿಮ್ಗೆ ಹಿಂಗೆ ಅಲ್ಲಾಡ್ತಾ ಇರುತ್ತೆ. ಆ ಬೊಜ್ಜು ಕರಗ್ಸೋಕೆ ಇವತ್ತು ನಾವು ಮಾಡ್ತಾ ಇರೋ ವರ್ಕೌಟ್ ಎಲ್ಲವೂ ಕೂಡ. ಅಥವಾ ವೆಯ್ಟ್ ಕಡಿಮೆ ಇದೆ, ವೆಯ್ಟ್ ಗೇನ್ ಮಾಡಬೇಕು ಅನ್ನೋರು ಡಯೆಟ್ ಜೊತೆಗೆ ಈ ವರ್ಕೌಟ್ ಮಾಡಿ. ಚೆನ್ನಾಗಿ ಇಂಟೇಕ್ ಮಾಡಬೇಕು ನೀವು, ಕ್ಯಾಲೋರೀಸ್ ಚೆನ್ನಾಗಿ ತಿನ್ನಬೇಕು. ಅದ್ರ ಜೊತೆಗೆ ಸ್ವಲ್ಪ ಹೆವಿ ವೆಯ್ಟ್ಸ್ ಹಾಕೊಳ್ಳಿ ನೀವು. 5 5 kg ಮಾಡಿ, ನಾನು 2.5 ತೊಗೊಂಡಿದ್ದೀನಿ. 5 kg ಜೊತೆಗೆ ನೀವು ಮಾಡಿದಾಗ ಮಸಲ್ ಪಂಪ್ ಆಗುತ್ತೆ, ಇಡೀ ಬಾಡಿನೂ ಪಂಪ್ ಆಗುತ್ತೆ. ಸೇಮ್ ವರ್ಕೌಟ್ ಅಂದರೆ ದಪ್ಪ ಆಗಬೇಕು ಅನ್ನೋರು ಇಂಟೇಕ್ ಚೆನ್ನಾಗಿ ಮಾಡಿ, ಅದ್ರ ಜೊತೆಗೆ ಈ ವರ್ಕೌಟ್ಸ್ ಮಾಡಿ. ಇದ್ರ ನೆಕ್ಸ್ಟು ಶೋಲ್ಡರ್ ಪ್ರೆಸ್ ಮಾಡೋಣ. ಇದು ನಿಮಗೆ ಈ ಪೋರ್ಷನ್ ಚೆನ್ನಾಗಿ ಕಾಣುತ್ತೆ. ಸಾಮಾನ್ಯ ಈ ಹೀರೋಯಿನ್ಸ್ ಎಲ್ಲ ಡ್ರೆಸ್ಗಳು ಹಾಕಿದಾಗ ಈ ಶೇಪ್ ನೋಡಿ ಅವ್ರಿಗೆ ಹೇಗೆ ಕೂತಿರುತ್ತೆ. ಬರೀ ಇದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಿಬಿಡಿ. ಶೋಲ್ಡರ್ ನೋಡಿ ಆ ಶೇಪಲ್ಲಿ ಕೂತಿರುತ್ತಲ್ಲ. ಸೊ ಇಲ್ಲಿರೋ ಫ್ಯಾಟ್ನು ಕರಗಿಸೋದು ಹೇಗೆ, ಶೇಪಿಗೆ ತರೋದು ಹೇಗೆ ಅನ್ನೋದಕ್ಕೆ ಶೋಲ್ಡರ್ ಪ್ರೆಸ್ ಮಾಡೋಣ ನಾವು.
ಚೆಸ್ಟ್ ಲೆವೆಲ್ಗೆ ಇಟ್ಕೊಳ್ಳಿ. And up, down and up. ಶುರು ಮಾಡಿ, ನನ್ನ ಜೊತೆ ಕೌಂಟ್ ಮಾಡಿ. 1 2 3. Breathe in, breathe out, breathe in, breathe out. Proper ಆಗಿರಬೇಕು. ಬರೀ ಎಷ್ಟು ವರ್ಕೌಟ್ ಮಾಡ್ತಾ ಇದ್ದೀನಿ, ಹೇಗೆ ಹೇಗೆ ಮಾಡ್ತಾ ಇದ್ದೀನಿ ಅಂತಲ್ಲ, ಕರೆಕ್ಟಾಗಿ ಉಸಿರಾಟ ಮಾಡಿ. ಲಾಸ್ಟು ಇದು ನಿಮಗೆ ಈ ಭಾಗಕ್ಕೆ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ನಾವು ಫ್ರಂಟ್ ರೈಸ್ ಮಾಡೋಣ. Same, hold the dumbbells. See, ಇವತ್ತು ನಾವು ಮಾಡ್ತಾ ಇರೋದು ಫುಲ್ ಆರ್ಮ್ಸ್, ಅಂದರೆ ಇಲ್ಲಿಂದ ಇಲ್ಲಿ ತನಕವೂ ಕೂಡ ವರ್ಕ್ ಆಗುತ್ತೆ. ಇದನ್ನು breathe in, breathe out. 1 2 3, slowly down. 4. ಮುಂದೆ ತರಬೇಕಾದ್ರೆ ನಾರ್ಮಲ್ ಆಗಿ ಇರಲಿ, ಕೆಳಗೆ ಹೋಗ್ಬೇಕಾದ್ರೆ ಮಾತ್ರ ಎಷ್ಟು ಸಾಧ್ಯನೋ ಅಷ್ಟು ಸ್ಲೋ. ಆಗ ಎಲ್ಲ ಮಸಲ್ ಇಲ್ಲಿ ಅಂದರೆ ಎಳಿಬೇಕು, ನಿಮಗೆ ಚೆನ್ನಾಗಿ ಇಂಪ್ಯಾಕ್ಟ್ ಆಗುತ್ತೆ. ಇದನ್ನು ಕೂಡ 15 into 3 sets ಮಾಡಿ. ಸೊ ನಾವೀಗ ಶೋಲ್ಡರ್ ಮಾಡಿದ್ವಿ, ಬೈಸಿಪ್ಸ್ ಆಲ್ಸೋ this triceps, ಅಂದರೆ ಈ ಭಾಗ ಕವರ್ ಮಾಡಿದ್ವಿ. ಈಗ ಉಳ್ಕೊಳ್ಳೋದು ಈ ಭಾಗ ಅಲ್ವಾ, ಇದಕ್ಕೂ ಲಾಸ್ಟ್ ಎಕ್ಸಸೈಸ್ ಮಾಡಿಬಿಡೋಣ. ಕರೆಕ್ಟಾಗಿ ಫಿಟ್ನೆಸ್ ಮೇಂಟೈನ್ ಮಾಡೋರ್ದು ನರ್ವ್ಸ್ ಅಥವಾ ನರಗಳು ಕ್ಲೀನಾಗಿ ಕಾಣುತ್ತೆ, because ಅವ್ರ ವರ್ಕೌಟ್ ಆಗಿರುತ್ತೆ ಅಂತ. ಈಗ ಮಾಡ್ತಾ ಇರೋದು ನೋಡಿ, 1 2 3 4, ಇಷ್ಟೇ. 1 2 3 4, ಅದ್ರ ಜೊತೆಗೆ 5 6 7 8, ಹೀಗೆ up and down, sides up and down, up and down, sides up and down. 1 2 1 2. So ಅಲ್ಲಿಗೆ ಈ ಪೋರ್ಷನಿಂದ ಹಿಡಿದು ಬೆರಳು ತನಕ ಕೂಡ ನಿಮ್ಮ ವರ್ಕೌಟ್ ಕಂಪ್ಲೀಟ್ ಆದ ಹಂಗಾಗತ್ತೆ. ಸೊ ನೀವು ವೀಕ್ಲಿ 1 or twice ಆದರೂ, ಅದರಲ್ಲೂ ಹೆಚ್ಚು ಜಾಸ್ತಿ ಯಾರಿಗೆ ಬೊಜ್ಜು ಕೂತಿರುತ್ತೆ, ನೀವು 1 or twice ಆದರೂ ಇದನ್ನು ಟ್ರೈ ಮಾಡಿ. ನಿಮಗೆ ಬೇಕು ರಿಸಲ್ಟ್ ಕಾಣೋಕೆ ಅಟ್ಲೀಸ್ಟ್ 1.5-2 ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಫೀಲ್ ಆಗುತ್ತೆ, ಹೌದು ನನ್ನ ಕೈ ಸ್ವಲ್ಪ ಸ್ಟಿಫ್ ಆಗಿದೆ, ಮಸಲ್ ಸ್ವಲ್ಪ ಕಾಣಿಸ್ತಾ ಇದೆ ಅಂತ. ಇದು ದಪ್ಪ ಇರೋರು ಸಣ್ಣ ಇರೋರು ಇಬ್ಬರೂ ಮಾಡಬೇಕು. ಸಣ್ಣ ಇರೋರು ಏನು ಮಾಡಬೇಕು, ಚೆನ್ನಾಗಿ ತಿನ್ನಿ, ಗುಡ್ ಫ್ಯಾಟ್ ಹೋಗ್ಬೇಕು ನಿಮ್ಮ ಬಾಡಿ ಒಳಗೆ. ಹೊರಗಿಂದೆಲ್ಲ ತಿನ್ಕೊಂಡು ಬಂದೆ ಕ್ಯಾಲೋರೀಸ್ ಚೆನ್ನಾಗಿದೆ ಅಂತಲ್ಲ, ಮನೆ ಒಳಗಿರೋ ಕ್ಯಾಲೋರೀಸ್ ಇಂಟೇಕ್ ಚೆನ್ನಾಗಿ ಮಾಡಿ, ಗುಡ್ ಫ್ಯಾಟ್ಸ್ ತೊಗೊಳ್ಳಿ, ಅದ್ರ ಜೊತೆಗೆ ಈ ಸ್ವಲ್ಪ ಹೆವಿ ವೆಯ್ಟ್ಸ್ ಹಾಕೊಂಡು ಮಾಡಿ, ಮಸಲ್ ಚೆನ್ನಾಗಿ ಗೇನ್ ಆಗುತ್ತೆ, ಬಾಡಿ ಪಂಪ್ ಆಗುತ್ತೆ. ಸ್ವಲ್ಪ ಸಣ್ಣ ಆಗಬೇಕು ಅನ್ನೋರು ನೀವೇನು ಮಾಡಿ, ಫ್ಯಾಟ್ ಕರಗಲಿಕ್ಕೆ ಇಂಟೇಕ್ ಸ್ವಲ್ಪ ಕಡಿಮೆ ಮಾಡಿ. ನಿಮ್ಮ ಬಾಡಿಗೆ ಒಂದು 100 ಕ್ಯಾಲೋರೀಸ್ ಬೇಕು ಅಂದರೆ ಒಂದು 90-95 ಕ್ಯಾಲೋರೀಸ್ ಈ ಥರ ತೊಗೊಳ್ತಾ ಬನ್ನಿ, ವರ್ಕೌಟ್ ಮಾಡಿ. ಸೊ ಅಲ್ಲಿಗೆ ನಿಮ್ಮ ಡಯಟ್, ಓವರಾಲ್ ಡಯಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಫ್ಯಾಟ್ ಲಾಸಿಗೆ ಹೇಳಿದೆ ಮೊನ್ನೆ, ಫ್ಯಾಟ್ ಗೇನ್ಗೆ ವೆರಿ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಡಯಟ್ ವಿಡಿಯೋ ಡೆಫಿನೆಟ್ಲಿ ಸದ್ಯದರಲ್ಲೇ ಹಾಕ್ತೀನಿ ನಾನು. ಬನಾನ, ಪಚ್ಚಬಾಳೆ ಸಿಗುತ್ತೆ, ಆಲ್ಸೋ ಪೀನಟ್, ಏನು ಕಡಲೆ ಬೀಜ, ಸಾರಿ, ಗ್ರೌಂಡ್ ನಟ್ಸು, ಅದ್ರ ಜೊತೆಗೆ ಗೆಣಸು, ಸ್ವೀಟ್ ಪೊಟ್ಯಾಟೊ ಜಾಸ್ತಿ ಇಂಟೇಕ್ ಮಾಡಿ. ಕ್ಯಾಲೋರೀಸ್ ಚೆನ್ನಾಗಿರುತ್ತೆ, ಗುಡ್ ಫ್ಯಾಟ್ ಇರುತ್ತೆ. ಬಟರ್ ಫ್ರೂಟು ಸಿಕ್ಕಿದಾಗೆಲ್ಲ ಬಟರ್ ಫ್ರೂಟ್ ತಿಂತಾರೆ, ಒಳ್ಳೆ ಫ್ಯಾಟ್ ಅದು. ಬೆಣ್ಣೆ ತುಪ್ಪ ಸಿಕ್ಕಿದಾಗ ಚೆನ್ನಾಗಿ ಇಂಟೇಕ್ ಮಾಡಿ. ಅದ್ರ ಜೊತೆಗೆ ಒಳ್ಳೊಳ್ಳೆ ಕ್ಯಾಲೋರೀಸ್ ಏನೇನು ಅನಿಸುತ್ತೆ ನಿಮಗೆ ಇಂಟೇಕ್ ಮಾಡ್ತಾ ಹೋಗಿ, ಅಂದರೆ ಚೆನ್ನಾಗಿ ತಿಂತಾ ಹೋಗಿ, ಸರಿಯಾಗುತ್ತೆ. ಅಂದರೆ ಸ್ವಲ್ಪ ಗೇನ್ ಆಗ್ತೀರಾ. ಅದ್ರ ಜೊತೆಗೆ ವರ್ಕೌಟ್ ತುಂಬ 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 ಇಂಪಾರ್ಟೆಂಟ್. ಎಕ್ಸಾಕ್ಟಾಗಿ ಇಷ್ಟಿಷ್ಟೇ ಪೋರ್ಷನ್ ಇರಬೇಕು ಅನ್ನೋದನ್ನು ನಾನು ಡಯಟ್ ವೀಡಿಯೋ ಮಾಡಿದಾಗಲೇ ಹಾಕ್ತೀನಿ, ದಪ್ಪ ಆಗೋರಿಗೆ ಅಥವಾ ಸಣ್ಣ ಆಗೋರಿಗೆ ಅಥವಾ ಫಿಟ್ ಆಗಿರೋರಿಗೆ. ಸೊ ಇದು ಇಲ್ಲಿಗೆ ಇವತ್ತಿನ ವರ್ಕೌಟ್ನ ಮುಗಿಸೋಣ. ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ಮಿಸ್ ಮಾಡದೆ ವೀಡಿಯೋನ ಶೇರ್ ಮಾಡಿ. ಆಲ್ಸೋ ಇನ್ನೇನು ಹೇಳೋದು ನಿಮಗೆ, ಸಬ್ಸ್ಕ್ರೈಬ್ ಆಗಿ, ಮಿಸ್ ಮಾಡಬೇಡಿ. ಜೊತೆಗೆ ಈ ಥರದ್ದು ಮನೆಯಲ್ಲೇ ಮಾಡೋ ವರ್ಕೌಟ್ಸ್ಗೆ ನೀವೇನು ಮಾಡಬೇಕು, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ಸಿಗೋಣ. So see you, bye, take care.